Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಡೈಲಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಲಡ್ಡುಗೆ ವ್ಯಾಕ್ಸಿನೇಷನ್ ಕೂಡ ಇದೆ. ಸೊ ವ್ಯಾಕ್ಸಿನೇಷನ್ಗೆ ಹೋಗಬೇಕು. ಇವತ್ತು ಮಾರ್ನಿಂಗು ನಾನು ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಪಡ್ಡಿಗೆ ನಾನು ಕೊಬ್ಬರಿ ಚಟ್ನಿ ಮಾಡಲ್ಲ, ಕಡಲೆ ಬೀಜ ಚಟ್ನಿ ಮಾಡ್ತೀನಿ. ಕಡಲೆ ಬೀಜ ಮತ್ತು ಸ್ವಲ್ಪ ಒಂದೆರಡು ಮೂರು ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಹಾಗೆ ಫ್ರೈ ಮಾಡಿರೋವಂಥ ಕಡಲೆ ಬೀಜ ಹಾಕ್ಕೊಂಡು ಚಟ್ನಿ ಮಾಡ್ಕೋತೀನಿ, ಚೆನ್ನಾಗಿರುತ್ತೆ. ಹಾಗೆ ಪಡ್ಡು ನಾನು ನಾರ್ಮಲಾಗಿ ದೋಸೆ ಹಿಟ್ಟನ್ನ ಕಲಸಿಟ್ಟಿರ್ತೀನಲ್ವ, ಸೊ ಮಾಡಬೇಕಾದ್ರೆ ಜಾಸ್ತಿನೇ ಮಾಡ್ಕೊಂಡಿರ್ತೀನಿ. ಅದರಲ್ಲಿ ನಾನು ಅರ್ಧನ ತೆಗೆದಿಟ್ಕೊಂಡು ಅರ್ಧನ ಪಡ್ಡಿಗೆ, ಅರ್ಧ ದೋಸೆಗೆ ಅಂತ ಇಟ್ಕೋತೀನಿ. ನಾನು ಇದಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಈರುಳ್ಳಿ, ಸಬ್ಸಿಗೆ ಸೊಪ್ಪು ಬರುತ್ತಲ್ಲ ಅದನ್ನು ಹಾಕ್ಕೋಬೋದು. ಹಾಗೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೋದು. ಚಿಕ್ಕ ಮಕ್ಕಳಿದ್ರೆ ಹಾಕ್ಕೋಬೇಡಿ, ನಮ್ಮ ಮನೇಲಿ ಭವಿಷ್ಯಕ್ಕೆ ಸಿಕ್ಕರೆ ಆಗಲ್ಲ ಅಂತ, ಸೊ ಹಾಗಾಗಿ ಹಾಕಿಲ್ಲ. ನೀವು ಅದಕ್ಕೆ ಅರಿಶಿನ ಕೂಡ ಹಾಕ್ಕೊಳ್ಳಿ, ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ. ನಾನು ಫಸ್ಟಿಗೆ ಅರಿಶಿನ ಹಾಕಲಿಲ್ಲ, ನೆಕ್ಸ್ಟು ಮಾಡಿದ್ನಲ್ಲ ಅವಾಗೆಲ್ಲ ಅರಿಶಿನ ಹಾಕ್ಬಿಟ್ಟೆ ಮಾಡೋದು, ಮಿಸ್ ಆಗಿಬಿಟ್ಟಿತ್ತು ಅರಿಶಿನ. ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅಂತ ಏನು ಬೇರೆ ಬ್ಯಾಟರ್ ಮಾಡ್ಕೋಬೇಕಾಗಿರಲ್ಲ. ಹಾಗೆ ಬೇಗ ತಿಂಡಿಯೆಲ್ಲ ಮುಗಿಸ್ಕೊಂಡು ಲಡ್ಡುಗೆ ವ್ಯಾಕ್ಸಿನೇಷನ್ ಹಾಕ್ಸೋಣ ಅಂತ ಬಂದೆ. ನೋಡ್ತಾ ಇದ್ದೀರಲ್ಲ, ಈಗ 9 months ವ್ಯಾಕ್ಸಿನೇಷನ್ಗೆ ಬಂದಿದ್ದೆ, ಬಟ್ ಅವ್ನಿಗೀಗ ಆಲ್ರೆಡಿ 11 months ಇದೆ. ಹಾಗೆ ವ್ಯಾಕ್ಸಿನೇಷನ್ ಆಯಿತು. ವ್ಯಾಕ್ಸಿನೇಷನ್ ಆದಮೇಲೆ ಮನೆಗೆ ಬಂದು ಸಾಂಬಾರು ಮಾಡ್ತಾಯಿದ್ದೆ. ನೋಡಿ, ಬೇಳೆ ಎಲ್ಲ ಬೇಯಿಸಿಟ್ಬಿಟ್ಟಿದ್ದೆ. ಈ ಸಾಂಬಾರನ್ನ ಒಂದ್ಸರಿ ಟ್ರೈ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬೇಳೆ ಎಲ್ಲ ಬೇಯಿಸಿ ಟೊಮೆಟೊ 2 ಹಾಕಿ ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಯಾವ ರೀತಿ ತರಕಾರಿ ಕೂಡ ನೀವು ಹಾಕ್ಕೋಬೋದು. ಆದರೆ ಇದಕ್ಕೆ ಮೇಯ್ನಾಗಿ ಹಾಕೋಬೇಕಾಗಿರೋದು ಮಂಗಳೂರು ಸೌತೆಕಾಯಿ, ಆಮೇಲೆ ಇದು ಬರುತ್ತಲ್ಲ ಸ್ವೀಟ್ ಕುಂಬಳಕಾಯಿ ಅಂಥೇಳಿ, ಅದು ಅವೆರಡು ಮೇಯ್ನ್ ಇರಬೇಕು. ಅದು ಅದರಲ್ಲಿ ಒಂದಾದರೂ ಇರಲೇಬೇಕು. ನಾನು ಮಂಗಳೂರು ಸೌತೆಕಾಯಿ, ಕ್ಯಾರೆಟು, ಬೀನ್ಸು ಎಲ್ಲ ಹಾಕಿದ್ದೀನಿ. ಇದಕ್ಕೆ ವೆಜಿಟೇಬಲ್ಸ್ ಜಾಸ್ತಿ ಹಾಕಿದಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇದಕ್ಕೆ ಮಸಾಲೆ ನೋಡಿ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಕಾಳುಮೆಣಸು, ಮೆಂತ್ಯಕಾಳು, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಅಕ್ಕಿ, ಮತ್ತು ಧನಿಯಾ ಕಾಳುಗಳು, ಮತ್ತು ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟು ಮಸಾಲೆ ನನಗೆ ಬೇಕಾಗಿರೋದು. ಅಂದರೆ ನಾವು ಮಾಡ್ತಾ ಇರೋದು 6 ಜನ ಆಗುವಷ್ಟು ಸಾಂಬಾರು, 2 ಹೊತ್ತಿಗೆ ನಮ್ಮ ಮನೇಲಿ 3 ಜನ ಇದ್ದೀವಿ. ಸೊ ಹಾಗಾಗಿ ಇಷ್ಟು ಇಂಗ್ರೀಡಿಯೆಂಟ್ಸ್. ಇದನ್ನು ಜಾಸ್ತಿ ಜನ ಇದ್ದಾಗ ಮಾಡಿದ್ರೆ ಅಂತೂ ತುಂಬ ಯೂಸ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ಇಷ್ಟು ಇಂಗ್ರೀಡಿಯೆಂಟ್ಸು ನನಗೆ ಸಾಂಬಾರು ಮಾಡಲಿಕ್ಕೆ ಬೇಕಾಗುತ್ತೆ. ನೀವು ಖಾರ ಇನ್ನೂ ಜಾಸ್ತಿ ಬೇಕು ಅಂದರೆ ಒಂದು 4 ಗುಂಟೂರು ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಇಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಏನಿಲ್ಲ ಅಂದರೂ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟಿದೆ. ನಾನು ತುರಿದಿಲ್ಲ, ಹಾಗೆ ತೊಗೊಂಡಿದ್ದೀನಿ.
ಹಾಗೆ ನಾನು ಫ್ರೈಗೆ ಅಂತಲೇ ಈ ಬಾಂಡಲಿ ಇಟ್ಕೊಂಡಿರೋದು. ಈ ಬಾಣಲಿಯಲ್ಲೇ ಫ್ರೈ ಮಾಡ್ಕೊಳ್ಳೋದೆಲ್ಲ ನಾನು. ನೋಡಿ, ಫಸ್ಟು ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಫಸ್ಟು ಸ್ವಲ್ಪ ಮೆಣಸಿನ್ಕಾಯಿ ಕ್ರಿಸ್ಪ್ ಆಗಬೇಕಲ್ವ, ಸೊ ಹಾಗಾಗಿ ಆಮೇಲೆ ಅದ್ರ ಜೊತೆ ಕರ್ಬೇವಿನ ಸೊಪ್ಪು ಲಾಸ್ಟಿಗೆ ಜಾಸ್ತಿ ಹಾಕ್ಕೋತೀನಿ. ನೋಡಿ, ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಇತ್ತು ಅದನ್ನು ಎಲ್ಲ ಕೂಡ ಅದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಎಣ್ಣೆ ಹಾಕ್ತೇನೆ. ಡ್ರೈ ಆಗಿಯೇ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಘಮ ಘಮ ಸ್ಮೆಲ್ ಬರುತ್ತಲ್ವ, ಆ ಥರ ಬರೋವರೆಗೂ ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ನೀವು ಈ ಥರ ಸಾಂಬಾರನ್ನ ದೇವಸ್ಥಾನಗಳಲ್ಲಿ ತಿಂದಿರ್ತೀರ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿದ್ರೆ ಒಂದು ಸಾರಿನಾರು ವಾರಕ್ಕೊಂದು ಸರಿ ಮಾಡದೇ ಬಿಡಲ್ಲ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ, ಈ ರೀತಿ ಫುಲ್ಲು ಕ್ರಿಸ್ಪ್ ಆಗಬೇಕು ಅಂದರೆ ಕರ್ಬೇವಿನ ಸೊಪ್ಪೆಲ್ಲ ಫುಲ್ಲು ಮುದ್ರಿ ಅದು ಡ್ರೈ ಡ್ರೈ ಆಗುತ್ತೆ, ಆ ಥರ ಆಗಬೇಕು. ಹಾಗೆ ಇದೆಲ್ಲ ಫ್ರೈ ಆಯಿತು. ಇವಾಗ ನಾನು ಸ್ವಲ್ಪ ತೆಂಗಿನಕಾಯಿ ಏನು ಬಿಡಿಸಿಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೋತೀನಿ ಅಷ್ಟೇ. ನೀವು ತೆಂಗಿನಕಾಯಿ ತುರಿದಿರೋದು ಕೂಡ ಹಾಕ್ಕೋಬೋದು ಇದಕ್ಕೆ. ನೋಡಿ, ಇವಾಗ ಆಯಿತು. ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದಮೇಲೆ ಇದನ್ನು ಒಂದು ರೌಂಡು ಮಿಕ್ಸಿ ಮಾಡ್ಕೋಬೇಕು. ಹೇಗೆ ಅಂತಲೂ ತೋರಿಸ್ತೀನಿ. ನೋಡಿ, ನಾನು ಏನೇನು ಫ್ರೈ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ನಾನೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಡ್ರೈ ಆಗೇ ಒಂದು ಸಾರಿ ಪೌಡರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಫಸ್ಟು ನಾನು ಈ ರೀತಿ ಡ್ರೈ ಆಗಿನೇ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೋತೀನಿ. ನೀರು ಅಂದರೆ ಇಲ್ಲಿ ಬೇಳೆ ಬೇಯಿಸಿಟ್ಟಿರೋ ನೀರಿದೆಯಲ್ಲ, ಅದನ್ನೇ ತೊಗೊಂಡು ಹಾಕ್ಕೋತೀನಿ, ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾರ್ಮಲಾಗಿ ನಾವು ಹೆಂಗೆ ಸಾಂಬಾರಿಗೆ, ಒಬ್ಬಟ್ಟು ಸಾಂಬಾರಿಗೆಲ್ಲ ರುಬ್ಕೋತೀವಲ್ಲ, ಅದೇ ರೀತಿಯೇ ರುಬ್ಕೊಳ್ಳಿ. ಸ್ವಲ್ಪ ತರಿ ತರಿ ಇದ್ರೂ ಈ ಸಾಂಬಾರಿಗೆ ನಡೆಯುತ್ತೆ. ನೋಡಿ, ಇವಾಗ ಎಲ್ಲ ಮಿಕ್ಸಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಹಾಗೆ ಇದನ್ನು ನೀಟಾಗಿ ಮಿತ್ಕೋತೀನಿ, ಅಂದರೆ ಮಸ್ಕೊಂಡು ರೆಡಿ ಮಾಡಿ ಇಟ್ಕೋತೀನಿ, ನೀರೆಲ್ಲ ನೀಟಾಗಿ ತೆಗೆದು. ಈಗ ಇದೊಂದು ಪಾತ್ರೆಯಲ್ಲಿ ನಾನು ಫಸ್ಟು ಏನು ತರಕಾರಿ ಎಲ್ಲ ಬೇಯಿಸಿಟ್ಕೊಂಡಿದ್ನಲ್ಲ, ಸೊ ಅದನ್ನು ನೀರು ಸಮೇತನೇ ಹಾಕೋತಾ ಇದ್ದೀನಿ. ತರಕಾರಿ ಫ್ಲೇವರ್ ಎಲ್ಲ ಚೆನ್ನಾಗಿರುತ್ತೆ, ಅದು ಬಿಟ್ಕೊಂಡ್ಲಿ ಅಂತ ಹೇಳಿ ಹಾಕೋತಾ ಇದ್ದೀನಿ. ನೋಡಿ, ಫಸ್ಟು ನಾನು ಇದನ್ನು ಹಾಕ್ಕೊಂಡು ಆಮೇಲೆ ಮಸಾಲೆ ಹಾಕೋತೀನಿ. ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ನಾನು ಒಂದೇ ಕೈಲೇ ವೀಡಿಯೋ ಮಾಡ್ಕೋತಿರೋದ್ರಿಂದ ಸ್ವಲ್ಪ ಆಚೆ ಈಚೆ ಆಗುತ್ತೆ. ಹಾಗೆ ನಾನು ಟೊಮೆಟೊ ಮತ್ತು ಬೇಳೆ ಬೇಯಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ನೀಟಾಗಿ ನೀರು ತೆಗೆದು ಮಸ್ತು ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕಬೇಕು, ಚೆನ್ನಾಗಿರುತ್ತೆ. ಈ ಮಿಕ್ಸಿ ಜಾರಲ್ಲಿ ಇತ್ತಲ್ಲ ಸ್ವಲ್ಪ ಮಸಾಲೆ, ಅದಕ್ಕೆಲ್ಲ ನೀರು ಹಾಕ್ಬಿಟ್ಟು ನಿಮಗೆ ಯಾವ ಥರ ಅಂದರೆ ಮಂದವಾಗಿರಬೇಕು ಅಥವಾ ತಿಳಿ ಇರಬೇಕು ನೋಡಿಬಿಟ್ಟು ಮಾಡ್ಕೊಳ್ಳಿ. ಇಷ್ಟಿರಬೇಕು, ಚೆನ್ನಾಗಿರುತ್ತೆ. ನಾನೀಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಹಾಗೆ ಹುಣಸೆ ಹಣ್ಣಿನ ರಸ ಇದೆಯಲ್ಲ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಬೇಕಾಗುತ್ತೆ ಈ ಸಾಂಬಾರಿಗೆ. ಬೆಲ್ಲನೇ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕ್ಯಾರೆಟ್ ಹಾಕಿರ್ತೀರ, ಅದರಲ್ಲಿ ಸ್ವೀಟ್ ಇರುತ್ತೆ. ಹಾಗೆ ಕುಂಬಳಕಾಯಿ ಇರುತ್ತೆ, ಸಿಹಿ ಕುಂಬಳಕಾಯಿ, ಅದನ್ನು ಹಾಕಿದ್ರೂ ಅದರಲ್ಲೂ ಸ್ವೀಟ್ ಇದ್ರೂ ಸ್ವಲ್ಪ ನಾವು ಬೆಲ್ಲ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ಇದು ಚೆನ್ನಾಗಿ ಕುದಿ ಬರಬೇಕು.
ಈ ಸಾಂಬಾರಿಗೆ ಒಗ್ಗರಣೆ ಕುದೀತಾ ಇರುತ್ತಲ್ಲ ಸಾಂಬಾರು, ಆವಾಗೂ ಮಾಡ್ಕೋಬೇಕು. ನಾನು ಈ ಒಗ್ಗರಣೆಗೆ ಸ್ವಲ್ಪ ತುಪ್ಪನೂ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಮನೇಲಿ ತುಪ್ಪ ಜಾಸ್ತಿ ಇತ್ತು, ಸೊ ಸ್ವಲ್ಪ ಬ್ಯಾಡಗೆ ಮೆಣಸಿನ್ಕಾಯಿ ಹಾಗೆ ಸಾಸಿವೆ, ಬ್ಯಾಡಗೆ ಮೆಣಸಿನ್ಕಾಯಿ, ಸಾಸಿವೆ ಹಾಗೆ ಸ್ವಲ್ಪ ಅದಕ್ಕೆ ಹಿಂಗು ಇಷ್ಟನ್ನು ಹಾಕ್ಕೊಂಡು ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು ನಾನು ಒಗ್ಗರಣೆಗೆ ಹಾಕ್ಕೊಳ್ಳೋದಿಲ್ಲ, ಅದನ್ನು ಡೈರೆಕ್ಟಾಗಿ ಹಸಿ ಹಸಿಯಾಗಿಯೇ ಸಾಂಬಾರ್ಗೆ ಹಾಕ್ತೀನಿ, ಅದು ಚೆನ್ನಾಗಿರುತ್ತೆ ಟೇಸ್ಟು. ನಾನು ಕರ್ಬೇವಿನ ಸೊಪ್ಪು ಹಾಗೆ ಮೇಲೆ ಹಾಕೋತಾ ಇದ್ದೀನಿ. ಈ ರೀತಿ ಸಾಂಬಾರ್ಗೆ ಹಾಕಿದಾಗ ಈ ರೀತಿ ಸೌಂಡ್ ಬಂದಾಗ ಟೇಸ್ಟಿಯಾಗಿ ಎಣ್ಣೆದು ಫ್ಲೇವರ್ ಏನಿರುತ್ತೆ ಹಾಗೆ ಇರುತ್ತೆ ಇದರಲ್ಲಿ. ನೋಡಿ, ಇವಾಗ ಚೆನ್ನಾಗಿ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ.
ಚಾನಲ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ಭುವೀಶ್ ಕುಮಾರ್ ಅಂತ. ನಂದು ಯಾವ ಸ್ಕೂಲ್ ಗೊತ್ತಾ? ಸಾವಿತ್ರಿ ಕಾನ್ವೆಂಟು. ನಾನು ನಂದಿಲ್ಲಿ ನನ್ನ ಸಾವಿತ್ರಿ ಕಾನ್ವೆಂಟಲ್ಲಿ ಇರೋದು UKG, LKG, first standard. ಈಗ ನಾನು UKGನೂ ಮುಗಿಸಿ, LKGನೂ ಮುಗಿಸಿ, ಆಮೇಲೆ ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಆಗಿದ್ದೀನಿ. ಆಮೇಲೆ ಫಿಫ್ತ್ ಸಿಕ್ಸ್ ಸ್ಟ್ಯಾಂಡರ್ಡು ನಾನು ತುಂಬ ದೊಡ್ಡವನಾಗಿದ್ದೀನಿ. ಅದಕ್ಕೆ ನಾನು ಈಗ ಬೇರೆ ಬೇರೆ ಮ್ಯಾಮ್ ಇದ್ದರು. ಸ್ಥಳ ಮ್ಯಾಮ್ ಕ್ಲಾಸ್ಗೆ ಸುಷ ಮ್ಯಾಮ್ ಬಂದಿದ್ರು ಆಗ.
Okay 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 done, okay done. ಬಿಟ್ಟರೆ ಏನಿಲ್ಲ ಅಂದರೂ ಒಂದು 3 ಅವರ್ಸ್ ಆಗಬೇಕು, ಅಷ್ಟು ಮಾತಾಡ್ತಾನೆ ಅವನು. ಸಾಕು, ಅಲ್ಲೇ ಸ್ಟಾಪ್ ಮಾಡಿಬಿಡು ಆಯಿತಾ?
ಆಯ್.
ನನ್ನ ಹಳೆ ವ್ಲಾಗ್ಸ್ನ ನೋಡ್ತಾ ಇದ್ರೆ ಗೊತ್ತಿರುತ್ತೆ.
ನಾನು ನೋಡಿ, ನನ್ನ ಹಲ್ಲು ಇರೋಗಿರಿ ಅಲ್ಲ ಅಲ್ಲ ಆರಸ ನಂದು.
ನನ್ನ ಹಳೆ ವ್ಲಾಗ್ನ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಎಷ್ಟು ಮಾತಾಡ್ತಿದ್ದ ಅವನು ಅಂತ ಹೇಳಿ. ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನೆ, ಆದರೂ ಇಷ್ಟೇ ಮಾತಾಡ್ತಾನೆ. ಇನ್ನೂ ಸ್ವಲ್ಪ ಮೆಚುರಿಟಿ ಬಂದರೆ ಸ್ಟಾಪ್ ಮಾಡ್ತಾನೆ ಅನಿಸುತ್ತೆ. ಅಪ್ಪ ನೋಡಿ, ಇಲ್ಲಿ ಟ್ರೈಪಾಡ್ ಇಟ್ಕೊಂಡ್ರೆ ಇಟ್ಕೊಂಡು ಅದಕ್ಕೆ ನಿಂತ್ಕೊಬಿಡ್ತಾನೆ ಇವನು, ಅವನವನಿಂದ ಎಳಿತಾನೆ. ಹಿಂಗಿದ್ರೆ ಯಾರು ವಿಡಿಯೋ ಮಾಡೋಕ್ಕಾಗತ್ತೆ ನೋಡಿ. ನನ್ನ ಮಕ್ಕಳಿಬ್ರು, ಅದರಲ್ಲೂ ಇವನಿದ್ದಾನೆ, ಇವನು ಚಿಕ್ಕೋನ್ ತುಂಬ ತೀಟೆ. ಹೌದಾ? ಹಿಂಗೆ ಮಾಡ್ಕೋಬೇಕು ಅಂತ ಅನಿಸುತ್ತೆ ವಿಡಿಯೋನ, ಗೊತ್ತಿಲ್ಲ ನನಗೆ. ಹಾಗೆ ನಾನು ನಿನ್ನೆ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ನಾನು ಕ್ಯೂರ್ ಸ್ಕಿನ್ ಆ್ಯಪ್ನ ಕ್ಯೂರ್ ಸ್ಕಿನ್ ಆ್ಯಪಿಂದ ಕೆಲವೊಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೀನಿ ಅಂತ. ಅದೆಲ್ಲ ಹೇಗಿದೆ, ಏನು, ನನಗೆ ಏನೇನು ಪ್ರಾಡಕ್ಟ್ ಬಂದಿದೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನನಗೆ ಕ್ಯೂರ್ ಸ್ಕಿನ್ ಆ್ಯಪಿಂದ 3 ಪ್ರಾಡಕ್ಟ್ನ ಕಳಿಸಿದರು ನೋಡಿ. ಇದು ಬಂದು ಪ್ರೋ ಕ್ಲೆನ್ಸರ್ ಅಂತ ಹೇಳಿ, ಸೆನ್ಸಿಟಿವ್ ಪ್ರೋ ಕ್ಲೆನ್ಸರ್ ಅಂತ, ಇದನ್ನು ಡೇ ಟೈಮಲ್ಲಿ ಯೂಸ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಹಾಗೆ ಇದು ನೈಟ್ ಕ್ರೀಮು, ನೈಟ್ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಕೆ ಕೊಟ್ಟಿದ್ದಾರೆ. ಹಾಗೆ ಇದು ಅಂಡರ್ ಐಗೆ ಕೊಟ್ಟಿರೋ ಕ್ರೀಮು. ನನಗೆ 3 ಪ್ರಾಡಕ್ಟ್ನಷ್ಟೇ ಕೊಟ್ಟಿರೋದು. ಇದಕ್ಕೆ ನನಗೆ ಬಂದು 899 ಆಯಿತು. ಹಾಗೆ ಬಂದು ಇದು 1599 ಏನೋ ಇದೆ. ನನಗೆ ಇದು ಆಫರಲ್ಲಿ ನಾನು ತೊಗೊಂಡಿದ್ದು 3 ಪ್ರಾಡಕ್ಟು. ಇಲ್ಲಿ ನೋಡಿ, ಇವಾಗ ಇದು ಬೇಕು ನಿಜವಾಗ್ಲೂ ನನಗೆ ಎಷ್ಟು ಕಷ್ಟ ಮಾಡ್ತಾರೆ ಅಂದರೆ ವೀಡಿಯೋ ಮಾಡೋಕ್ಕೆ. ನಿಮಗೆ ಹೇಳ್ತಾ ಇದ್ದೆ, ನಾನು ಹೀಗೆ ಒಂದು ಕಡೆ ನೋಡಿಬಿಟ್ಟು ತರಿಸ್ಕೊಂಡೆ ಅಂತ ಹೇಳಿ. ನನಗೆ ಬಂದು 899 999 ಇತ್ತು. ಒಬ್ರದ್ದು ಕೂಪನ್ ಕೋಡ್ನ ನಾನು ಯೂಸ್ ಮಾಡಿ ತೊಗೊಂಡಿದ್ದೆ. 100 ರುಪೀಸ್ ಲೆಸ್ ಆಗಿ 899 ರುಪೀಸ್ಗೆ ಅಷ್ಟು 3 ಪ್ರಾಡಕ್ಟ್ ಬಂದಿದೆ. ಅವ್ರು ಹೇಳೋದು ನನಗೇನು ಗೊತ್ತಿಲ್ಲ, ನಾನು ಯಾವತ್ತೂ ಬೇರೆ ಪ್ರಾಡಕ್ಟ್ ಈ ಥರ ನೈಟ್ ಕ್ರೀಮು, ಡೇ ಕ್ರೀಮು ಈ ಥರ ಯಾವುದೂ ಯೂಸ್ ಮಾಡ್ದೋಳಲ್ಲ. ಫೇಸ್ ಪ್ಯಾಕ್ಗಳು ಕೂಡ ನಾನು ಮನೇಲೇ ನ್ಯಾಚುರಲಾಗಿ ಕಡಲೆ ಹಿಟ್ಟು ಈ ರೀತಿಯಲ್ಲೇ ಯೂಸ್ ಮಾಡೋದು. ಆದಷ್ಟು ನಾನು ಹೊರಗಡೆ ಪ್ರಾಡಕ್ಟ್ನ ಯೂಸ್ ಮಾಡಲ್ಲ, ಯಾಕಂದರೆ ನನ್ನ ಫೇಸಿಗೆ ಆಗ್ಬರಲ್ಲ ಅಂತಲ್ಲ, ಚೆನ್ನಾಗಿ ಅನ್ಸಲ್ಲ, ಒಂದು ಸ್ವಲ್ಪ ಆಡ್ ಅಂತ ಫೀಲ್ ಆಗುತ್ತೆ ನನಗೆ. ಹಾಗಾಗಿ ನಾನು ಯಾವತ್ತೂ ಅದನ್ನು ಯೂಸ್ ಮಾಡಲ್ಲ. ಈಗಲೂ ಕೂಡ ನಾನು ಏನೂ ಇಲ್ಲ, ಜಸ್ಟು ಕ್ಲೆನ್ಸರ್ ಅವ್ರು ಏನು ಕೊಟ್ಟಿದ್ರಲ್ಲ ಅದನ್ನು ಫೇಸ್ಗೆ ಅಪ್ಲೈ ಮಾಡಿದ್ದೀನಿ. ಅದನ್ನು ಹಾಕ್ಕೊಂಡ್ಮೇಲೆ ಫೇಸ್ ವಾಶ್ ಕೂಡ ಯೂಸ್ ಮಾಡೋ ಹಾಗಿಲ್ವಂತೆ. ನಾನು ಅದನ್ನು ಕೂಡ ಏನೂ ಯೂಸ್ ಮಾಡಿಲ್ಲ. ಜಸ್ಟ್ ಅವ್ರು ಕೊಟ್ಟಿರೋ ಕ್ಲೆನ್ಸರ್ ಯೂಸ್ ಮಾಡಿ ಒಂದು ಐಬ್ರೋ ಪೆನ್ಸಿಲು ಹಾಗೆ ಲಿಪ್ ಬಾಮ್ ಹಚ್ಕೊಂಡಿದ್ದೀನಿ ಅಷ್ಟೇ. ಇನ್ನೇನು ಫೇಸಿಗೆ ನಾನು ಅಪ್ಲೈ ಮಾಡಿಲ್ಲ. ನನಗೆ ಏನೋ ಫಂಕ್ಷನ್ ಟೈಮಲ್ಲಿ ಮೇಕಪ್ ಮಾಡ್ಕೊಳ್ತೀನಿ ಅನ್ನೋದು ಬಿಟ್ಟರೆ ನಾನು ಮನೇಲಿ ಯಾವುದೇ ರೀತಿ ಏನೂ ಇಲ್ಲ. ಜಸ್ಟು ಲಿಪ್ ಬಾಮ್ ಅಂತೂ ನನಗೆ ಇರಲೇಬೇಕು, ಯಾಕೆ ಅಂದರೆ ನಂಗೆ ತುಂಬ ತುಟಿ ಎಲ್ಲ ಡ್ರೈ ಆಗ್ತಾ ಇರುತ್ತೆ, ಡ್ರೈ ಫೇಸ್ ಆಗಿರೋದ್ರಿಂದ. ಸೊ ಹಾಗಾಗಿ ನನಗಿರೋ ಪ್ರಾಬ್ಲಮ್, ಮೇಯ್ನ್ ಪ್ರಾಬ್ಲಮ್ ಬಂದೇ ಇಷ್ಟು ಡಾರ್ಕ್ ಸರ್ಕಲ್ಸ್ ನನಗೆ ಯಾವಾಗಲೂ ಕಡಿಮೆನೇ ಆಗ್ತಾಯಿಲ್ಲ. ಹಾಗಾಗಿ ನಾನು ಆ ಪ್ರಾಡಕ್ಟ್ನ ತರಿಸ್ಕೋಬೇಕು ಅಂತ ಅಂದ್ಕೊಂಡೆ. ಇವತ್ತಿಗೂ ನನ್ನ ಹಸ್ಬೆಂಡ್ ಅದೆಲ್ಲ ಯೂಸ್ ಮಾಡಬಾರ್ದು, ನ್ಯಾಚುರಲಾಗಿ ಏನಾದರೂ ಮಾಡು ಅಂತ ಹೇಳ್ತಾರೆ. ಬಟ್ ಈ ಸರಿ ನೋಡೋಣ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿಲ್ಲದೆ ತರಿಸ್ಕೊಂಡಿದ್ದೆ. ಆಮೇಲೆ ಅದು ಯೂಸ್ ಮಾಡಬೇಕಾದ್ರೆ ಗೊತ್ತಾಯಿತು ತರಿಸ್ಕೊಂಡಿರೋದು. ಕೇಳಿದ್ರು ಯೂಸ್ ಮಾಡ್ತಿದ್ಯಾ, ನನಗೆ ಗೊತ್ತಿಲ್ಲದೆ ತರಿಸ್ಕೊಂಡಿದ್ಯಾ ಅಂದ್ಬಿಟ್ಟು. ನೋಡೋಣ ಒಂದು ಸರಿ ಯೂಸ್ ಮಾಡೋಣ ಅಂದ್ಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಕೊಡಮ್ಮ, ಇನ್ನೊಂದು ಕೊಡಮ್ಮ. ಅವರು ಫಸ್ಟು ಆ್ಯಪಲ್ಲಿ ಏನು ಹೇಳ್ತಾರೆ ಅಂದರೆ, ನಮ್ಮ ಫೇಸ್ನ ಫೋಟೋ ತಕ್ಕೊಳ್ಳುತ್ತೆ. ಫೋಟೋ ತಕ್ಕೊಂಡು ಆಮೇಲೆ ನಮಗೇನು ಪ್ರಾಡಕ್ಟು ನಮ್ಮ ಫೇಸಲ್ಲಿ ಏನು ಡಿಫೆಕ್ಟ್ ಇದೆ ಅದ್ರ ಮೇಲೆ ಅವರು ಒಂದು ಪ್ರಾಡಕ್ಟ್ನ ಕೊಡ್ತಾರೆ. ಡಾಕ್ಟರ್ ಸಜೆಸ್ಟ್ ಮಾಡಿರ್ತಾರೆ ಆ ಪ್ರಾಡಕ್ಟ್ನ. ವಿತಿನ್ 4 to 5 ಡೇಸಲ್ಲಿ ಅದು ನಮಗೆ ಡೆಲಿವರಿ ಆಗುತ್ತೆ. ನಾವು ಆನ್ಲೈನ್ ಪೇ ಇಲ್ಲ, ಕ್ಯಾಶ್ ಆನ್ ಡೆಲಿವರಿ ಕೂಡ ಮಾಡ್ಕೋಬೋದು. 20 ರುಪೀಸ್ ಮಾತ್ರ ಮೊದಲು ಕಟ್ಟಿಸ್ಕೋತಾರೆ ಅಷ್ಟೇ. ಇಷ್ಟು ಪ್ರಾಡಕ್ಟು ನನಗೆ ನಾನು 7 to 8 weeks ಅಂತ ಹೇಳಿ ನಾನು ಇದಿಷ್ಟು ತೊಗೊಂಡಿರೋದು.
ನಮಗೆ ಬೇಗ ಬೇಕು ಅಂದರೆ ಬೇಗನೂ ಇರುತ್ತೆ, ಬಟ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಷ್ಟೇ ಐಟಮ್ಸು. ಆಮೇಲೆ ಅವರು ಡೆಲಿವರಿ ಆದಮೇಲೆ 4 ಡೇಸ್ ಬಿಟ್ಟು ಕಾಲ್ ಮಾಡ್ತಾರೆ, ಹೇಗೆ ಬರ್ತಾಯಿದೆ ಪ್ರಾಡಕ್ಟು ನಿಮಗೆ, ಆಮೇಲೆ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನೆಲ್ಲ ನಮ್ಗೆ ಹೇಳ್ತಾರೆ. ಬಟ್ ನಾನು ಆಲ್ರೆಡಿ ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ಹೇಗೆ ಯೂಸ್ ಮಾಡೋದು ಅಂತ ತಿಳ್ಕೊಂಡಿದ್ದೆ. ಆದರೆ ಏನಾಗ್ಬಿಡುತ್ತೆ ಅಂದರೆ ನನಗೆ ಈ ಮಕ್ಕಳದ್ದು ಟೆನ್ಷನಲ್ಲಿ ಯಾವುದು ನನಗೆ ನೆನಪೇ ಇರಲ್ಲ. ನನಗದು ಯಾವಾಗಲೂ ರೂಢಿ ಇದ್ದರೆ ನನಗೆ ಈ ಥರ ನೈಟ್ ಹಾಕೋಬೇಕು, ನೈಟ್ ಕ್ರೀಮ್, ಡೇ ಕ್ರೀಮ್ ಈ ಥರ ಎಲ್ಲ ಯೂಸ್ ಮಾಡಿ ಗೊತ್ತಿದ್ದಿದ್ರೆ ನಾನು ಅದನ್ನೆಲ್ಲ ನೆನಪಾಗ್ತಿತ್ತು ಅನ್ಸುತ್ತೆ. ಮೋಸ್ಟ್ಲಿ ನೆನಪೇ ಆಗಲ್ಲ ನನಗೆ.
ಅಯ್ಯೋ
ಫೇಸ್ ವಾಶ್ ಒಂದು ಮಾಡಿಬಿಟ್ರೆ ನಿಜ ನನಗೆ ಕೆಲಸ ಆದಮೇಲೆ
ಅಮ್ಮ.
ನಾನೆಲ್ಲ ಕೆಲಸ ಆದಮೇಲೆ ಸ್ನಾನ ಮಾಡೋದ್ರಿಂದ ಮಲ್ಕೊಂಡ್ರೆ ಸಾಕಪ್ಪ ಅನಿಸಿರುತ್ತೆ. ಸೊ ಹಾಗಾಗಿ ನಾನು ಅವನ್ನೆಲ್ಲನೂ ತಲೆಗೆ ಹಾಕ್ಕೊಂಡಿರಲಿಲ್ಲ. ಮೇಕಪ್ ಮಾಡ್ತೀನಿ ನಾನು, ಅದನ್ನು ಯೂಟ್ಯೂಬಲ್ಲಿ ನೋಡಿ, ಅದು ಸುಮಾರು ಒಂದು 3 ವರ್ಷದಿಂದ ಕಲ್ತಿದ್ದೀನಿ ಅಷ್ಟೇ. ನನಗೆ ನಾನು ಮಾಡ್ಕೊಡೋ ಸೆಲ್ಫ್ ಮೇಕಪ್, ಅದ್ರ ಬಿಟ್ಟರೆ ನನಗೇನು ಅಂತ ಇಂಟ್ರೆಸ್ಟ್ ಇಲ್ಲ ಬೇರೆ. ಹಾಗಾಗಿ ರಿವ್ಯೂನ ನೀವೇ ನೋಡ್ತಾ ಬನ್ನಿ. ಈಗ ನನ್ನ ಫೇಸ್ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದಲ್ಲ ಅದಕ್ಕಿಂತ ಏನಾದರೂ ಡಿಫ್ರೆನ್ಸ್ ಕಾಣ್ಬೋದಾ ಅನ್ನೋದನ್ನು ನೋಡೋಣ. ನೋಡಿ, ನನಗೆ ವೀಡಿಯೋ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತೀನಿ. ವಾಯ್ಸ್ ಓವರ್ ಕೊಟ್ರು ಬರ್ತಾನೆ ಡಿಸ್ಟರ್ಬ್ ಮಾಡೋಕ್ಕೆ, ಈಗ ಕೂತ್ರೂ ಬರ್ತಾನೆ. ಅದರಲ್ಲೂ ಏನೋ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿರ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವೀಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನ್ನ ಮಕ್ಕಳು ಇಬ್ಬರೂ ಸೇರ್ಕೊಂಡು ಟಾರ್ಚರ್ ಕೊಡ್ತಿದ್ದಾರೆ ಇವತ್ತು. ಓಕೆ ಫ್ರೆಂಡ್ಸ್, ಹಾಗಿದ್ರೆ ಇವತ್ತಿನ ವೀಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಜಾಸ್ತಿ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋ ಪ್ರಮೋಟ್ ಆಗುತ್ತೆ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿದ್ರಲ್ಲ, thank you for watching friends. Subscribe ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಬಾಯ್.